ಹಲೋ ಎವ್ರಿವನ್, ನಾ Santhu Hardur. ರಜಾಕಾರರು ಈ ಹೆಸರಂತೂ ಭಾರತದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆಯ ರೀತಿ ಉಳ್ಕೊಂಡಿದೆ. ಈ ರಜಾಕಾರರು ಅಂದ ತಕ್ಷಣ ಈ Hydrabad nizam ಆಳ್ವಿಕೆ ಮಾಡಿದಂಥ ಪ್ರದೇಶದಲ್ಲಿರ್ತಕ್ಕಂಥ ಜನ ಇವತ್ತಿಗೂ ಕೂಡ ಆ ಹೆಸರು ಕೇಳಿದ ತಕ್ಷಣ ಕೋಪಕ್ಕೆ ಒಳಗಾಗ್ತಾರೆ. ಇಂತಹ ರಜಾಕಾರರ ಬಗ್ಗೆ ಈಗ ಮತ್ತೆ ಚರ್ಚೆ ಪ್ರಾರಂಭವಾಗಿದೆ. ಆ ವಿಚಾರ ಇವತ್ತು ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಮಹಾರಾಷ್ಟ್ರ ಎಲೆಕ್ಷನ್ ಟೈಮ್ನಲ್ಲಿ ಯೋಗಿ ಮತ್ತು Mallikarjun karge ವಾಕ್ ಸಮರದಲ್ಲಿ ಖರ್ಗೆ ಏನು ಮಾಡ್ತಾರೆ ಅಂದರೆ, ಯೋಗಿಯನ್ನು ಒಬ್ಬ ಭಯೋತ್ಪಾದಕ ಎನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾರೆ. ಅಂದರೆ ಇವನೊಬ್ಬ ಖಾದಿ ತೊಟ್ಟಿರುವ ತೋಳ ಅಂತ ಹೇಳ್ಕೊಂಡು ಒಬ್ಬ ಭಯೋತ್ಪಾದಕ ಎನ್ನುವ ರೀತಿಯಲ್ಲಿ ಮಾತನಾಡ್ತಾರೆ. ಇದಕ್ಕೆ ಪ್ರತ್ಯುತ್ತರ ಕೊಡುವಂಥ ಸಂದರ್ಭದಲ್ಲಿ ಯೋಗಿ ಒಂದು ಮಾತನ್ನು ಹೇಳ್ತಾರೆ, ನೀವು ಒಂದು ಸಮುದಾಯವನ್ನು ಓಲೈಸುವ ಭರದಲ್ಲಿ, ಅಂದರೆ ಈ ಮುಸ್ಲಿಂ ಸಮುದಾಯವನ್ನು ಓಲೈಸುವ ಭರದಲ್ಲಿ ನಿಮ್ಮ ಅಮ್ಮ ತಂಗಿಯನ್ನು ಕೊಂದಂತಹ ಈ ರಜಾಕಾರರನ್ನು ದೂಷಿಸುವ ಬದಲು ನಮ್ಮ ಮೇಲೆ ಯಾಕೆ ಸಮರ ಸಾರ್ತಾ ಇದ್ದೀರಿ ಅಂತ ಹೇಳ್ಕೊಂಡು ಯೋಗಿ Mallikarjun karge ಮಾತಾಡಿದ ಮಾತಿಗೆ ಪ್ರತ್ಯುತ್ತರವಾಗಿ ಮಾತನಾಡ್ತಾರೆ. ಈ ಮಾತಾಡಿದ ತಕ್ಷಣ ದೇಶಾದ್ಯಂತ ಒಂದು ಸಂಚಲನ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಈ ರಜಾಕಾರರು ಅಂದರೆ ಯಾರು? ಯಾಕೆ ಈ ಹೆಸರು ಕೇಳಿದರೆ ದೇಶದ್ರೋಹಿಗಳೆಂದು ಕರೀತಾರೆ? ಯಾಕೆ ಮಲ್ಲಿಕಾರ್ಜುನ್ ಖರ್ಗೆಯ ಫ್ಯಾಮಿಲಿ ಪೂರ್ತಿಯನ್ನು ಬೆಂಕಿ ಹಾಕಿ ಸುಟ್ಟಾಕ್ತಾರೆ ಎನ್ನುವಂಥ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ Mallikarjun karge ಫ್ಯಾಮಿಲಿ ನೋಡೋದಕ್ಕಿಂತ ಮುಂಚೆ ಈ ರಜಾಕಾರರು ಯಾರು ಎಂಬುದನ್ನು ಮೊದಲು ತಿಳ್ಕೊಳ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ತಿಳಿದಿರೋ ರೀತಿಯೇ 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕುತ್ತೆ. ಆದರೆ ಈ Hydrabad nizam ಆಳ್ವಿಕೆ ಮಾಡ್ತಿದ್ದಂತಹ ಪ್ರದೇಶಕ್ಕೆ ಮಾತ್ರ ಸ್ವಾತಂತ್ರ್ಯ ಸಿಕ್ಕಿರಲ್ಲ. ಅಂದರೆ ಈ Hydrabad nizam ತಾನೇ ಒಂದು ಹೊಸ ದೇಶವನ್ನು ಕಟ್ತೀನಿ, ನಾನು ಭಾರತಕ್ಕೆ ಸೇರಲ್ಲ ಅನ್ನುವಂತಹ ಮಾತನಾಡ್ತಾ ಇರ್ತಾನೆ. ಅದಕ್ಕಾಗಿ ಎಷ್ಟೋ ಸಂಧಾನಗಳನ್ನು ಮಾಡ್ತಾರೆ. ಆದರೆ ಯಾವುದಕ್ಕೂ ಕೂಡ ಈ Hydrabad nizam ಒಪ್ಪೋದಕ್ಕೆ ರೆಡಿ ಇರೋದಿಲ್ಲ. ಯಾಕಂತಂದರೆ Hydrabad nizam ಈ ಪಾಕಿಸ್ತಾನಕ್ಕೆ ಸೇರಬೇಕು, ಇಲ್ಲಿ ಒಂದು ಮತ್ತೊಂದು ಪಾಕಿಸ್ತಾನವನ್ನು ಹುಟ್ಟು ಹಾಕಬೇಕೆಂಬ ಆಲೋಚನೆಯನ್ನು ಹೊಂದಿರ್ತಾನೆ. ಆದರೆ ಇದನ್ನು ಒಪ್ಪಿಕೊಳ್ಳಲು ಭಾರತದಲ್ಲಿ ಯಾರೂ ಕೂಡ ರೆಡಿ ಇರೋದಿಲ್ಲ. ಅಷ್ಟೇ ಅಲ್ಲದೆ ಈ ನಿಜಾಮ ಆಳ್ವಿಕೆ ಮಾಡ್ತಿದ್ದಂತಹ ಪ್ರದೇಶದ ಜನರು ಕೂಡ ನಿಜಾಮನ ಜೊತೆ ಸೇರಲು ಇಷ್ಟ ಇರಲಿಲ್ಲ. ಅವರು ಭಾರತಕ್ಕೆ ಸೇರಲು ಬಯಸ್ತಾ ಇರ್ತಾರೆ. ಇದೇ ಕಾರಣವನ್ನು ಮುಂದಿಟ್ಟುಕೊಂಡು ಆಗಿನ ಗೃಹ ಸಚಿವರಾಗಿದ್ದಂತಹ ಸರ್ದಾರ್ ವಲ್ಲಭಾಯ್ ಪಟೇಲು ಈ ನಿಜಾಮನ ಮೇಲೆ ಯುದ್ಧವನ್ನು ಮಾಡಿ ಈ ಪ್ರದೇಶವನ್ನು ವಶಪಡಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ಇಂಡಿಯನ್ ಆರ್ಮಿಯನ್ನು ಅಲ್ಲಿಗೆ ಕಳಿಸ್ತಾರೆ. ಈ ಇಂಡಿಯನ್ ಆರ್ಮಿಯನ್ನು ನೋಡಿದ ತಕ್ಷಣ ನಿಜಾಮ ಏನು ಮಾಡ್ತಾನೆ ಅಂದರೆ, ಅಲ್ಲಿರ್ತಕ್ಕಂತಹ ಹಿಂದೂಗಳಾಗಿರ್ಬೋದು, ಸಿಕ್ಕ ಸಿಕ್ಕವರ ಮೇಲೆ ದಾಳಿಯನ್ನು ಮಾಡಲು ಪ್ರಾರಂಭಿಸ್ತಾನೆ. ಇದಕ್ಕಾಗಿ ಬಳಸಿಕೊಂಡಿದ್ದೆ ಈ ರಜಾಕಾರರು. ಇದೊಂದು ಯಾವ ರೀತಿ ಅಂದರೆ, ಈ ನಿಜಾಮನ ಒಂದು ಪ್ರೈವೇಟ್ ಆರ್ಮಿ ರೀತಿ. ಈ ರಜಾಕಾರರ ಸೇನೆಯನ್ನು ಬಹದ್ದೂರ್ ಯಾರ್ ಜಂಗ್ ಅನ್ನುವಂಥವನು ಹುಟ್ಟು ಹಾಕ್ತಾನೆ.
ಇವನ ಜೊತೆಗೆ ಮತ್ತೊಬ್ಬ ಕಾಸಿಂ ರಜ್ವಿ ಅನ್ನೋನು ಕೂಡ ಸೇರ್ಕೊಂಡಿರ್ತಾನೆ. ಈ ಕಾಸಿಂ ರಜ್ವಿ ಯಾವ ರೀತಿ ಮನಸ್ಥಿತಿ ಹೊಂದಿರ್ತಾನೆ ಅಂದರೆ ಒಂದು ಕ್ರೂರತೆಯ ಮನಸ್ಥಿತಿಯನ್ನು ಹೊಂದಿರ್ತಾನೆ. ಇದೇ ಕಾರಣಕ್ಕಾಗಿ ಆ ರಜಾಕಾರರು ಅಂದ ತಕ್ಷಣ ಅಲ್ಲಿ ನಮಗೆ ಕ್ರೂರತೆ ಎದ್ದು ಕಾಣುತ್ತೆ. ಇವರ ಕ್ರೂರತೆ ಎಷ್ಟರ ಮಟ್ಟಿಗಿತ್ತು ಅಂದರೆ ಹೆಂಗಸರು ಮಕ್ಕಳು ಅನ್ನೋದೇ ಅವರನ್ನು ಕೊಂದಾಕ್ತಿದ್ರು. ಅವರು ಹಿಂದೂಗಳನ್ನು ನೋಡುವ ರೀತಿಯೇ ಬೇರೆ ರೀತಿಯಾಗಿರುತ್ತಿತ್ತು. ಬಹದ್ದೂರ್ ಯಾರ್ ಜಂಗು ಯಾಕೆ ಈ ರಜಾಕಾರರನ್ನು ಬೆಳೆಸ್ತಾನೆ ಅಂದರೆ, ನಿಜಾಮ ಆಳ್ವಿಕೆ ಮಾಡ್ತಿದ್ದಂತಹ ಈ ಹೈದರಾಬಾದನ್ನ ಯಾವುದೇ ಕಾರಣಕ್ಕೂ ಭಾರತಕ್ಕೆ ಸೇರದೆ ಒಂದು ಸ್ವತಂತ್ರ ರಾಷ್ಟ್ರವನ್ನಾಗಿ ಮಾಡಬೇಕೆಂಬ ಉದ್ದೇಶವನ್ನು ಇಟ್ಕೊಂಡಿರ್ತಾನೆ. ಅಷ್ಟೇ ಅಲ್ಲದೆ ಇದನ್ನು ಮತ್ತೊಂದು ಪಾಕಿಸ್ತಾನವಾಗಿ ಮಾಡಲು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಈ ರೀತಿ ಆಗಬಾರ್ದು ಅಂತ 1948ರಲ್ಲಿ, ಅಂದರೆ ಒಂದು ವರ್ಷ ನಂತರ ಭಾರತಕ್ಕೆ ಸ್ವತಂತ್ರ 1947ಕ್ಕೆ ಸಿಕ್ಕುತ್ತೆ. ಆದರೆ ಈ ಹೈದರಾಬಾದ್ ಪ್ರದೇಶಕ್ಕೆ ಒಂದು ವರ್ಷಗಳ ಕಾಲ ಅಂದರೆ 1948ಕ್ಕೆ ಈ ಹೈದರಾಬಾದ್ ನಿಜಾಮನ ಮೇಲೆ ದಾಳಿ ಮಾಡಿ ಇವನ ಸಾಕಿದ್ದಂತಹ ಬಂಡುಕೋರನನ್ನು ಹೊಡೆದು ಹೈದರಾಬಾದ್ ಪ್ರದೇಶವನ್ನು ಭಾರತಕ್ಕೆ ಸೇರಿಸ್ಕೊಳ್ತಾರೆ. ಇಂತಹ ಸಂದರ್ಭದಲ್ಲಿಯೇ ಈ ರಜಾಕಾರರು ಖರ್ಗೆ ಕುಟುಂಬದ ಮೇಲೂ ಕೂಡ ದಾಳಿ ಮಾಡಿ ಖರ್ಗೆ ಫ್ಯಾಮಿಲಿಯನ್ನು ಪೂರ್ತಿ ಸುಟ್ಟು ಹಾಕ್ತಾರೆ. ಖರ್ಗೆ ಅವರು ಮೂಲತಃ ಬೀದರ್ನ ಹೊರವಟ್ಟಿಯವರು. 1942ರಲ್ಲಿ ತಂದೆ ಮಾಪಣ್ಣ ಮತ್ತು ತಾಯಿ ಸಾವವ್ವನಿಗೆ ಮಗನಾಗಿ ಜನಿಸ್ತಾರೆ. ಇವರ ಕುಟುಂಬ ಕೃಷಿಯನ್ನು ನಂಬಿಕೊಂಡು ಜೀವನವನ್ನು ಮಾಡ್ತಾ ಇರುತ್ತೆ. ಇವರಿಗೆ ಅಕ್ಕ ತಮ್ಮ ಎಲ್ಲರೂ ಕೂಡ ಇರ್ತಾರೆ. ಅವರಿಗೆ ಇನ್ನು 7 ವರ್ಷ ಆಗಿದ್ದಂಥ ಸಂದರ್ಭದಲ್ಲಿ ಇವರ ತಂದೆ ಮತ್ತು ಇವರು ತಮ್ಮ ಜಮೀನಿಗೆ ಹೋದಂಥ ಸಂದರ್ಭದಲ್ಲಿ ಈ ರಜಾಕಾರರು ಇವರ ಮನೆಯ ಮೇಲೆ ದಾಳಿ ಮಾಡಿ ಮನೆಯಲ್ಲಿದ್ದಂತಹ ಇವರ ತಾಯಿ ಮತ್ತು ಇವರ ತಂಗಿಯನ್ನು ಜೀವಂತವಾಗಿ ಸುಟ್ಟು ಹಾಕ್ತಾರೆ. ಮನೆಗೆ ಬಂದ ತಕ್ಷಣ ನೋಡಿದ ಇವರ ತಂದೆ ಮತ್ತು ಇವರು ನಾವು ಇಲ್ಲಿದ್ರೆ ನಮ್ಮನ್ನು ಕೂಡ ಸಾಯಿಸ್ತಾರೆ ಎಂಬಂತಹ ಭಯದಲ್ಲಿ ಅಲ್ಲಿಂದ ಪೊದೆಗಳಲ್ಲಿ ಅಡಕಿಕೊಂಡು ಅಲ್ಲಿಂದ ಸೀದಾ ಕಲಬುರಗಿಗೆ ಬಂದು ತಲುಪ್ತಾರೆ. ಅಲ್ಲಿ ನಂತರ ತಮ್ಮ ಜೀವನವನ್ನು ಮುಂದುವರಿಸ್ತಾರೆ. ಆ ನಂತರದಲ್ಲಿ ಅವರು ಶಿಕ್ಷಣ, ರಾಜಕೀಯ ಎಲ್ಲದೂ ಕೂಡ ಪ್ರಾರಂಭವಾಗ್ತಾ ಹೋಗುತ್ತೆ. ಇವತ್ತು Mallikarjun karge ಒಂದು ಉನ್ನತ ಸ್ಥಾನಕ್ಕೆ ತಲುಪಿದ್ದಾರೆ. Yogi adityanath ಪ್ರತ್ಯುತ್ತರ ಕೊಡುವಂಥ ಸಂದರ್ಭದಲ್ಲಿ ಮಾತನಾಡಿದ ಮಾತು ಇವತ್ತು ದೇಶಾದ್ಯಂತ ಈ ರಜಾಕಾರರು ಯಾರೆಂಬುದನ್ನು ಮತ್ತೊಮ್ಮೆ ಸಾಕಷ್ಟು ಜನರಿಗೆ ತಿಳಿಯಲು ಸಹಾಯವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ರಜಾಕಾರರು ಎಷ್ಟು ಕ್ರೂರಿಗಳಾಗಿದ್ರು ಅಂದರೆ ನಾವು ಯೋಚನೆ ಮಾಡೋದಕ್ಕೂ ಆಗೋದಿಲ್ಲ, ಅಷ್ಟು ಕ್ರೂರಿಗಳು ಈ ರಜಾಕಾರರು ಆಗಿದ್ರು. ಯಾಕಂದರೆ ಇಲ್ಲೊಂದು ಮುಸ್ಲಿಂ ರಾಷ್ಟ್ರವನ್ನು ಕಟ್ಟಬೇಕು, ಇಲ್ಲೊಂದು ಮತ್ತೊಂದು ಪಾಕಿಸ್ತಾನವನ್ನು ಕಟ್ಟಬೇಕು ಅನ್ನುವಂತಹ ಒಂದು ಮೂಲವಾದವನ್ನು ಇಟ್ಕೊಂಡು ಈ ರಜಾಕಾರರು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಈ ಕಾಸಿಂ ರಜ್ವಿ ಅನ್ನುವಂಥವನು ಇರ್ತಾನಲ್ಲ, ಇವನೇನು ಮಾಡ್ತಾನಂದರೆ ಈ ಮುಸ್ಲಿಮರಲ್ಲೇ ಯಾರು ಈ ಭಾರತಕ್ಕೆ ಸೇರಬೇಕು, ಭಾರತ ಸರ್ಕಾರಕ್ಕೆ ಗೌರವ ಕೊಡ್ತೀನಿ ಅಂತ ಯಾರು ಹೇಳ್ತಾರೋ ಅವರೆಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡಿ ಹುಡುಕಿ ಹುಡುಕಿ ಕೊಲ್ಲಲು ಪ್ರಾರಂಭಿಸ್ತಾನೆ.
ಇವನ ಕ್ರೂರತೆಗೆ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ತಾ ಹೋಗ್ಬೋದು. ಈ ರಜಾಕಾರ ಎಂಬ ಪದ ಕೆಲವು ತಿಂಗಳ ಹಿಂದೆ ಈ ಬಾಂಗ್ಲಾದೇಶದಲ್ಲೂ ಕೂಡ ಕೇಳಿ ಬಂದಿತ್ತು. ಶೇಖ್ ಹಸೀನಾ ಏನು ಮಾಡ್ತಾರೆ ಅಂದರೆ, ಈ ಸ್ಟೂಡೆಂಟ್ ಪ್ರೊಟೆಸ್ಟ್ ನಡೀತಿರೋಂಥ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ರಜಾಕಾರರು ಅಂತ ಹೇಳ್ತಾರೆ. ಆ ರೀತಿ ಹೇಳಿದ ತಕ್ಷಣವೇ ಅಲ್ಲಿದ್ದಂತಹ ಸ್ಟೂಡೆಂಟ್ಸ್ ಎಲ್ಲರೂ ಸೇರಿ ಅವರ ವಿರುದ್ಧ ದಂಗೆ ಎದ್ದ ಪ್ರಮಾಣ ಇನ್ನೂ ದೊಡ್ಡ ಮಟ್ಟಕ್ಕೆ ತಿರುಗಿ ಬೀಳುತ್ತೆ. ಇದೇ ಕಾರಣಕ್ಕೆ ಆ ಸ್ಟೂಡೆಂಟ್ ಪ್ರೊಟೆಸ್ಟನ್ನು ಯಾವುದೇ ಕಾರಣಕ್ಕೂ ಹತ್ತಿಕ್ಕಲು ಆಗೋದೇ ಇಲ್ಲ. ಮುಂದೆ ಇಡೀ ದೇಶವನ್ನೇ ಬಿಟ್ಟು ಹೋಗೋ ಪರಿಸ್ಥಿತಿಗೆ ಶೇಖ್ ಹಸೀನಾ ಬರಬೇಕಾಗುತ್ತೆ. ಇವತ್ತು ಈ ರಜಾಕಾರರ ಕ್ರೂರತೆಯನ್ನು ಕೆಲವು ರಾಜಕಾರಣಿಗಳು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಮಾತನಾಡ್ತಾರೆ. ಇನ್ನು ಕೆಲವು ರಾಜಕಾರಣಿಗಳು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಇದ್ರ ಬಗ್ಗೆ ಮಾತನೇ ಆಡೋದಿಲ್ಲ. ಇದೇ ಸನ್ನಿವೇಶ ಇವತ್ತು ಈ Yogi adityanath ಮತ್ತು ಈ Mallikarjun karge ಅವರ ನಡುವೆ ನಡೆದಿರುವಂತಹ ವಿಚಾರ. ಇದಾಗಿತ್ತು ಸ್ನೇಹಿತರೆ ನನ್ನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.